ಸಪೋರ್ಟಿವ್ ಆಗಿದ್ರೆ ಮಾತ್ರ.
ನೀನ್ ಸ್ವಾರ್ಥಕ್ಕೆ ನೀ ಮಾಡಕತ್ತಿ, ಮಾತಾಡಕ್ ಹೋಗ್ಬೇಡ.
ಸತ್ತಾವ್ ಕಣ.
ನೀ ಏನ್ ಯಾರ್ ಮಾಡ್ಲಾರ ಮಾಡಾಕ್ತಿಲ್ಲ, ಹೋಗ್ ಸುಮ್. ನೀ ಏನ್ ಇದ್ರು ಅಷ್ಟೇ, ಬಿಟ್ರು ಅಷ್ಟೇ.
ಸೌಂಡ್ ಹಚ್ಚಬೇಡ. ನಿನ್ನೆ ಕಾಪಿರೈಟ್ ಬರ್ಸಿ ನನ್ನ ಲೈವ್ ವಿಡಿಯೋ ಹಿಂಗೆ ಹಾಡ ಹಚ್ಚಿ ಹೋಗತ್. Hello, hey, good evening. ಈಗ ನೋಡಿ, ಕೆಲಸದ ಮ್ಯಾಗ ಕೆಲಸ ಬರತ್ತಾವ. ಮತ್ತು ಇನ್ನೊಂದು ಕಂಪ್ನ್ಯಾಗ ಬಂದೈತಿ ಈಗ.
ಯಾವ ಕಂಪ್ನಿ?
ಹ್ಞೂ.
ಹಾಂ.
ಒಂದು ಕಂಪ್ನಿ.
ಇಂಥದ್ ಯಾಕೆ ಮಾಡ್ದಿಲ್ಲ ತಗದ ನೀನ? ಸರಳದಂತ ಸ್ವಚ್ಛ ಮಾರ.
ಕಣ್ಣು ನೀಲಿ ನೀಲಿ ಕರೆ ಕಣ್ಣಾಗ ನೀಲಿ ನೀಲಿ ಒಳಗೆ. ಇಷ್ಟು ದಿನ ನೋಡಿಲ್ಲ, ಸುಳ್ಳು ಹೇಳ್ತೀನಿ. ಇದು ಈಗ ಚಲೋ ಅನ್ಸೈತಿ. ಮತ್ತು ಈಗ ನೋಡಿದ್ರೆ ನಾಲ್ಕೈದು ಕೆಲಸ ಬರತ್ತಾವ.
ಯಾವ್ಯಾವ ಬಂದಾವ?
ನಮ್ಮ ಕಂಪನ್ಯಾಗ ಒಂದು ಅವ ಬಿಡವಲ್ಲ ಅವ, ನೋಡ್ರಿ ಅಣ್ಣ ಬರ್ರಿ ಬರ್ರಿ ಅಂತ ಅವ ಗಂಡು ಬಿದ್ದ. ನಮ್ಮ ವಯಸ್ಸಿನ ಎರಡು ಗಾಡಿ ಅದಾವಂತ ಅವನು.
ಈಗ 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 ಹೆಂಗ ಅನಿಸ್ತು ನಿನಗೆ ಇದು ಕೆಲಸ?
ಇದು ಚಲೋನೇ ಅನ್ಸೈತಿ, ಮತ್ತು ಇದನ್ನು ಬಿಡಕ್ಕೆ ಅನ್ಸಿಲ್ಲ.
ಮಾಡಂಗಾರ ಮತ್ತೆ.
ಬಾ, ಎಲ್ಲಿ ಹೊಂಟಿ?
ಬರೋದಿಲ್ಲ ನೀ ಯಾಕಲ್ಲಿ ಬಾಳೆಹಣ್ಣು ಯಾಕೆ ಚೆಲ್ಲಿದಿ?
ಏ, 2 ಮಿನಿಟ್ ಬಾ, ಜಲ್ದಿ ಬಾ, ಜಲ್ದಿ ಬಾ. ಇಲ್ಲ ಅಂದ್ರೆ ಮತ್ತೆ ನನ್ನ ಮುಸುಡಿ ನೋಡಿ ಎಲ್ಲರೂ ಓಡೋಕ್ಕಾರ ನಾವು.
ಯಾರೋ ಸೇರಂಗಿ ಪಾಪ.
ಜಲ್ದಿ ಬರ್ತೀಯಿಲ್ಲ? ಒಂದು ಅರ್ಧ ತಾಸು ಅಷ್ಟೇ ಮಾಡಿ ಆಮೇಲೆ ಲೈವ್ ಬಂದ್ ಮಾಡಿಬಿಡೋಣ.
ನಿನಗಾಗಿಯೇ ನನ್ನ ಇಷ್ಟ, ನನ್ನ ಜೀವವೇ
ಬಾರೆ ಬಾರೆ. Hi, hello, welcome D, welcome G.
ಫ್ರೆಂಡ್. ಇಂಗ್ಲಿಷ್ನಲ್ಲಿ ಹೌದಾ ಅಂದರೆ
ಏ ಬಾ ಏ ಇಲ್ಲಿ.
ಇಂಗ್ಲಿಷ್ನಲ್ಲಿ ಹೌದಾ ಅಂದರೆ ಆನೆ. ಈಗ ನೀನೊಂದಾನೆ ಫ್ರೆಂಡ್, ನಿನ್ನ ಬೆನ್ಮೇಲೆ ನಾನು ಫ್ರೆಂಡ್. ಈಗ ನೀನೊಂದಾನೆ ಫ್ರೆಂಡ್, ನಿನ್ನ ಬೆನ್ಮೇಲೆ ನಾನು ಫ್ರೆಂಡ್.
ಹಾಯ್, welcome. ಕಮೆಂಟ್ ಮಾಡಿರಿ ಯಾರ್ಯಾರು ಬಂದಿರಿ.
ಆನೆ ಆನೆ ಯಾವ ಆನೆ ಬಿಜಾಪುರದ ಆನೆ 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 ಯಾವ ಆನೆ ಬಿಜಾಪುರದ ಆನೆ.
ಇವತ್ತು ನಾವು ಕುರುಮ್ ಕುರುಮ್ ತಿನ್ಕೋತ ಕುಂದ್ರಕ್ಕೆ.
ನೀನೊಂದಾನೆ ಫ್ರೆಂಡ್. ಸೈಡ್ ರೇ ಬಾಬಾ, side.
Hi ma'am.
Hi.
Sridevi city blog ಅಂತ ನೋಡಿ ಯಾವಕ್ಕೆ ಗುಬ್ಣಿ.
ನೀನ ಪುಣ್ಯ. ಬೆಳಕ ಚೇಟ್ರು.
ಇಷ್ಟೇ ಇಲ್ಲ ಹೋಗ್ ತಿಂತೀಯಾ?
ಹೋಗಿ.
ಟೇಸ್ಟೇ ಇಲ್ಲ ಹೋಗ್.
ಮತ್ತೆ ಯಾವ್ದು ಬಂತು ಮಮ್ಮಿ ಈಗ?
ಕಂಪ್ನಿ.
ಯಾಕಪ್ಪ?
ಕಂಪ್ನ್ಯಾಗ ಗಾಡಿ ಹೊಡಿದ, ನೀರಿನ ಕಂಪ್ನ್ಯಾಗ.
ಹಾಂ.
ನೀರಿನ ಕಂಪ್ನಿ can ಇಳಿಸೋದು.
ಬೇಡ.
ನಾವು ಇಳಿಸೋದಿಲ್ಲ, ಬರೀ ಗಾಡಿ ಹೊಡೆದು ಅವ್ರು ಇಳಿಸ್ತಾರೆ. ಸಿಟ್ಯಾಗಟ್ಟ ಪಾಪ ಅವತ್ತು ಫೋನ್ ಮಾಡಿ, ಅವತ್ತು ಫೋನ್ ಮಾಡಿ ಒಂದು ತಾಸು ಮಾತಾಡ್ಯಾರಲ್ಲ ನಿಮ್ಮ ಜೊತೆ.
ಯಾರ?
ಮೇಡಮ್.
ಹ್ಞೂ.
ಅವರು ಪಾಪ ಅವ್ರ ಹಸ್ಬೆಂಡಿಗೆ ಹೇಳಿ ಅವ್ರು ಕೇಳ್ಸಕ್ಕೆ ಹಚ್ಚಿ. ಆ್ಯಕ್ಚುಲಿ ನಮ್ಮನ್ನು ಆ ಕಡೆನೇ ಶಿಫ್ಟ್ ಮಾಡ್ಕೋಬೇಕಂತದಾರ ಅವ್ರು. ಮತ್ತು ಈಗ ನಮ್ದು ಅಲ್ಲಿ ಕೆಲಸ ಸಿಕ್ತಂದ್ರೆ ಮನೆಯೆಲ್ಲ ಕಡೆ ಶಿಫ್ಟ್ ಮಾಡಿಬಿಡಕತ್ರಿ ಹಂಗೆಲ್ಲ ಹೇಳ್ತಾರೆ.
ನಮ್ಮ ಕಾಳ್ಜಿದಾರಿಲ್ಲ.
ಸಮೀಪ ಆಕ್ಕೈತಿ, ಸಮೀಪ ಆಕ್ಕೈತಿ.
ಕಾಳ್ಜಿದಾರಿಲ್ಲ ಮೇಲೆ.
ನಮ್ಮಂಗೆ ಮಿಡಲ್ ಕ್ಲಾಸ್ ಫ್ಯಾಮಿಲಿ.
ಅಂಬಾನಿ ಕಪ್ರಿ.
ಹ್ಞೂ.
ನಂಗೆ ಯಾಕೆ ಕೊಡ್ತಿ? ಯಾರಿಗೂ ಕೊಡಲ್ಲ ಅಂತ. ಯಾರು ಯಾಕೆ ಬರಲ್ಲ? ಯಾರು 6 ನಿಮಿಷ ಆದರು. ಹ್ಞೂ, ಮಂಜು ಸ್ವಲ್ಪ ಸತ ಚಿಕ್ಕೋಡಿ ಬರ್ಲಿ ಇವತ್ತು. ಯಾರಿಗೆ ಬೇಕು ತಗೋರಿ.
ಅದು ಸರಿ ಗೊತ್ತಾ ಜೊತೆಗೆ ಮಕ್ಕಳೇ ಖಾಲಿ ಅದ ರಾವಣ ಕೇಳ್ತಾರ ಮುಂಜಾನೆ ಬಂದು.
ಇನ್ನು ಯಾರಿಗೆ ಬೇಕು ಬರ್ರಪ್ಪ. ಹೆಂಗ್ಯಾಕೆ ಮಾಡತ್ರಿ? 10 ನಿಮಿಷ ಆದರೂ ಯಾರೂ ಇಲ್ಲ.
ನೋಡು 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 ನೋಡಿದಿ ಒಂದ ಇದೇ ಆಗಲ್ಲ. ಇದು ನಾನು ಡಿಲೀಟ್ ಮಾಡಿ ಅಂತಿದೆ ಇನ್ಸ್ಟಾಗ್ರಾಮ್ ಮತ್ತೆ ಹಾಕಿದ್ದೀವಿ. ಇದೇ ಡಿಲೀಟ್ ಮಾಡೀನಿ ಅಂತ ಹೇಳಿದಾಗ ಎಲ್ಲ ಹಾಯ್.
ಹಾಯ್, ಯಾರು ಬರಲಾಗ್ಯಾರ. Hi hi.
ನಮ್ಮ ಅಪ್ಪ ಹಚ್ಚಿಲ್ಲ ನಿಂಗೆ ಇವತ್ತ?
ಓಕೆ.
ಹಚ್ಚಿವಿಲ್ಲ.
ಹಿಂಗೆ ಯಾಕೆ ಹಚ್ತಾರೆ?
ಹ್ಞೂ, ಹಚ್ಚು.
ಹ್ಞೂ.
ಹ್ಞೂ, ಹಚ್ಚಿಲ್ಲ.
ಮತ್ತು ನಂಗೆ ಹಚ್ಚಿಲ್ಲ ಯಾಕೆ?
ಫೈನಾನ್ಸ್ ಅಂತ ಫೋನ್ ಬಂತಪ್ಪ ಒಂದ.
ಹ್ಞೂ.
ಫೈನಾನ್ಸ್ ಯಾವ ಫೈನಾನ್ಸ್ ಹಚ್ಚಿರಪ್ಪ? ನಾನು ಎತ್ತೀನಿ ಫೋನ್.
ಹ್ಞೂ.
ಉಜ್ಜೀವನ ನಾವು.
ಹ್ಞೂ.
ಉಜ್ಜೀವನ.
ಹ್ಞೂ. ಏನಂತ?
ತುಂಬೆ ಇಲ್ಲ ಇವ್ರ.
ಯಾವಾಗ?
ಇವತ್ತನ ಮುಂಜಾನೆ.
ಅಲ್ಲದು ಯಾವಾಗ ಡ್ಯೂ ಆಗೈತಿ? ಇವತ್ತು ಕಟ್ಟೋದು?
ಇವತ್ತು ಹಂಗಿಲ್ಲ.
ಯಾವಾಗ ಕಟ್ಟೋದಿತ್ತ?
ರಾಮಹಳ್ಳಿ ಶರಣ್ ಜ್ಯೋತಿ ಬ್ರೋ ಆ್ಯಂಡ್ ಸಿಸ್, ಶರಣ್ ರೀ ಶರಣ್. ಹಾಂ,
ಶರಣ್ ರೀ ಬರ್ರಿ, ಲೈಕ್ ಡನ್, thank you. ಬರ್ರಿ, ಊಟ ಆಯ್ತು ರೀ, ಚಾ ಆಯ್ತು ರೀ, ನಾಷ್ಟ ಆಯ್ತು ರೀ, ಏನಾಯ್ತು ರೀ?
ಆಮೇಲೆ ಮಾಡಿ ಫೋನ್ ಹಚ್ಚೀನಿ, ನಿಮ್ಮ ಕಡೆ ಇದಾವೆ ನೋಡಿ ಹಾಕಂತಂತಂದ್ಲು. ಇಲ್ಲವ, ನನ್ನ ಕಡೆ ಇಲ್ಲ, ಬರೀ 400 ರೂಪಾಯಿ ಅದು ಅಷ್ಟೇ ಇರ್ಬೇಕು ನಮ್ಮ ಫೋನ್ಪೇದಾಗ ಅಂತಂದು ಅಷ್ಟೇ ಅಂತಂದ್ಲು. ಹ್ಞೂ ತಾನೆ. ಆಮೇಲೆ ಒಂದಿನ ಕಡೆ ಕೇಳಂತಂದ್ಲು. ಅವನು ಎಲ್ಲ ಬೆಂಗ್ಳೂರಿಗೆ ಹೋಗಿ ಬಂದಿಲ್ಲ ಕಾಲಿಗೆ ಪಾಪ ಅವನು ನಿಮ್ಮ ಕಡೆ ಇಲ್ಲ ಅಂತಾನೆ. ಹಾಯ್ ಹಾಯ್ ರಾಮ್ ಹಳ್ಳಿ ಅವ್ರ, ಟೀ ಆಯ್ತಾ? ಕಾಫಿ, ಊಟ, ನಾಷ್ಟ? ಹಂಗನೆ ಸುಮ್ಮ.
ಹ್ಞೂ ಸಿಸ್ ಏನು ಉಜ್ಜೀವನ ಪನ್ಸೆನ್ಸನ್ ಮಾತಾಡ್ತಾ ಇದ್ರ? ಅಯ್ಯಪ್ಪ,
ಉಜ್ಜೀವನ ಫೈನಾನ್ಸ್ ಏನು ಮಾತಾಡತ್ತೀರ?
ಹೌದು, ಸ್ವಲ್ಪ ಬ್ಯಾಂಕ್ ವಿಷಯ ಮಾತಾಡ್ತಾ ಇದ್ದೆ. ಅಮ್ಮಳ್ಳಿ
ಟೀ ಕಾಫಿ ಕುಡಿದ್ರಿ?
ಟೀ ಕಾಫಿ ಇಲ್ರಿ, ಕುಂತು ತಿನ್ಕೋತ ಕೂತೇವೆ ನೋಡ್ರಿ. ಅಮ್ಮಿ ಏನಾಯ್ತು?
ಆಮೇಲೆ ನಿಂಗೆ ಫೋನ್ ಮಾಡ್ತೇನೆ ಅಂದ್ರೆ ಮಾಡಿದ್ರಿ ನಾನು ಅಷ್ಟು ಭಾಳ ಆಮೇಲೆ ಮಾಡಿಲ್ಲ ಅವರು.
ಮನೆಗೆ ಬಂದಿದ್ರೇನವ್ರು? ಹಾಂ,
ಮನೆಗೆಲ್ಲ ಬಂದು ನನಗೆ ಫೋನ್ ಮಾಡ್ಯಾರ ಅವ್ರು.
ಹಾಂ, ಮನ್ಯಾಗ ಇರಲಿಲ್ಲ ಏನವರು?
ನಮಗೂ ತಿನ್ನೋಕೆ ಕರೀರಿ ಸಿಸ್, ಒಬ್ಬರೇ ತಿಂತೀರಾ ಅನ್ನಂಗೆ ಅದರ ಕೊಡಿ ಸ್ವಲ್ಪ.
ತಗೊಳ್ರಿ.
ನೋಡ್ರಿ. ಹಾಯ್ ಹಾಯ್, ಯಾರ್ಯಾರು ಬಂದೀರಿ ಪ್ಲೀಸ್ ಒಂದು ಲೈಕ್ ಮಾಡ್ರಿ. ಆ್ಯಂಡ್ ಸ್ಕ್ರೀನ್ ಮೇಲೆ ಕಾಣ್ತಿರೋ ಲೈಕ್ನ 22 ಸರಿ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ ಅಷ್ಟೇ.
ಯಾರ್ಯಾರು ಬಂದಿರಿ ಬೇಗ ಬೇಗ ಕಮೆಂಟ್ ಹಾಕ್ರಿ, ಹಂಗೆ ಲೈಕ್ ಹಾಕ್ರಿ.
ಬಂತು ಬಿಡ್ರಿ, ಖಾರ ಖಾರ ಇದೆ ಸಿಸ್ಟರ್.
ಖಾರ ಖಾರ, ಸ್ವೀಟ್ ಸ್ವೀಟ್, ಉಪ್ಪು ಉಪ್ಪು ಎರಡೂ ಇದೆ, ಎಲ್ಲ ಇದೆ. ಇವತ್ತು ಯಾಕೋ ಯಾರೂ ಬರತ್ತಿಲ್ಲ, ಜಲ್ದಿ ಬೇಗ ಬೇಗ ಕಟ್ ಮಾಡಿಬಿಡ್ತೀವಿ. ಟಚ್ ಮಾಡಿ ಬಿಟ್ಟಿದ್ದೀವಿ ಅಕ್ಕ. ಓಕೆ ಓಕೆ, ಯಾರೂ ಬರತ್ತಿಲ್ಲ ಇವತ್ತು, ಯಾಕೋ ಏನೋ ಪ್ರಾಬ್ಲಮ್ ಆಗಿದೆ.
ಅನ್ನ ವಿಭೂತಿ ಪಟ್ಟ ಜೋರೈತಿ, ಜೋರಿದೆ, ಯಾವಾಗಲೂ ಜೋರೇ ಇರುತ್ತೆ. ಡೈಲಿ ಇಷ್ಟು ಇರತೈತ್ರಿ ನಮ್ದು. ಮತ್ತೆ ಯಾರ್ಯಾರು ಬಂದಿರಿ ಕಮೆಂಟ್ ಹಾಕ್ರಿ ಪಟ ಪಟ, ಇಲ್ಲಾಂದ್ರೆ ಲೈವ್ ಕಟ್ ಮಾಡಿಬಿಡ್ತೀವಿ. ಯಾರೂ ಬರಲ್ಲ ಯಾರು ಯಾಕೋ. ಆಮೇಲೆ ಕಟ್ಟಿದ್ರೋ ಇಲ್ಲೋ, ಕಟ್ಟ್ಯಾರಂತ ಕೇಳಿದಿ? ಹಾಂ,
ಮಳೆ ಬರ್ತಿದೆ ಅಲ್ವಾ ಪಾಪ, ಸಿಕ್ಕಾಪಟ್ಟೆ ಒಂದು ನಿಮಿಷನೂ ಪುರ್ಸೊತ್ತಿಲ್ಲ ಮಳೆ, ಕಂಟಿನ್ಯೂಸ್ ಆಗಿ ಮಳೆ ಬರತೈತಿ. ಬೆಳಗಾವಿ ತುಂಬ ರೋಡ್ಗಳೆಲ್ಲ ಬಚ್ಚಲ ಬಚ್ಚಲಾಗ್ಯಾವ. ಅರ್ಥ ಮಾಡು ಬಚ್ಚ.
ಗ್ಯಾಪ್ ಇಲ್ಲದೆ ಮದುವೆ ಎಲ್ಲ ಮಳೆ ಆಗ್ತದೆ. ಯಾರು ಬರ್ತಾ ಇಲ್ಲ ಯಾಕ?
ಆಮೇಲೆ ತುಂಬಿದ್ರಂತ.
ತುಂಬಿದ್ರು ಎಲ್ಲಿಗೂ?
ಹ್ಞೂ.
ಹ್ಞೂ, ಇವ್ರು ಬರೀ ತುಂಬಾಕ್ ತುಂಬಾಕ್ ಸಾಲ ಮಾಡ್ಕೋತ ಅಲ್ಲಿ ಇಲ್ಲಿ ಇಸ್ಕೊಂತ ಹೋದ್ರಂತ ಹೆಂಗಿದು? ಹ್ಞೂ, ಇವತ್ತು ಯಾಕೆ ಬಂದಿರ್ತದೆ? 26ಕ್ಕಲ್ಲೇನು? ಹ್ಞೂ, ಯಾವಾಗ ಬರ್ತೈತಲ್ಲ?
ಇದನ್ ಬಿಟ್ರೆ ಇನ್ನು ಯಾರು ಉಳ್ದನಲ್ಲ ಅವರು.
ಇನ್ನೂ ಎರಡು ಉಳಿದಿರ್ಬೇಕು. ಮತ್ತು ಯಾವುದೋ ಧರ್ಮಸ್ಥಳ ಅಂತಾರ,
ಅಲ್ಲಿ ಬೇರೆಯಪ್ಪ.
ಧರ್ಮಸ್ಥಳ, ಉಜ್ಜೀವನ, ಮತ್ತು ನಂದೊಂದು ಎಷ್ಟು ಮೂರು ಮೂರು.
ಉಜ್ಜೀವನ ಮುಟ್ರ ಒಂದ ಇದೊಂದ ಎರಡು ಉಳ್ತ.
ಉಜ್ಜೀವನದೇ ಇನ್ನೂ 2 ತಿಂಗಳೈತಿ. ಕಟ್ಟಬೇಕಲ್ಲ ಕರೆಕ್ಟಾಗಿ ಕಟ್ಟಬೇಕಾದ್ರೆ ತೊಗೋಬೇಕು. ಸುಳ್ಳು ಈಗ ಇದನ್ನು ಈ ಸದ್ದ ಅದು ಬಿಡು ಹೋಗಲಿ.
ಹ್ಞೂ.
ಈ ಸದ್ದ ಈಗ
ಹಾಯ್ ಹಾಯ್.
ಯಾರೂ ಬರಲ್ಲ, ಈಗ ಲೈವ್ ಕಟ್ ಮಾಡಿಬಿಡೋಣ ಬಿಡು. ಓಕೆ, ಎಲ್ಲರಿಗೂ ಬಾಯ್, ಗುಡ್ ನೈಟ್. ಯಾರೂ ಬರಲ್ಲ ಯಾರು, ಬಾಯ್, ಗುಡ್ ನೈಟ್.
ಸಮಾಧಾನ ಇಲ್ಲಿಗೆ ಬರ್ತಾರೆ ಯಾರೋ ಒಬ್ಬೊಬ್ರು.
ಯಾರೂ ಬರಲ್ಲ ಯಾರು ಯಾಕೋ. 15 ನಿಮಿಷ ಹೊತ್ತು ಬರ್ಬೇಕಲ್ಲ, ಒಂದು 30 ಜನ ಬಂದರ ಹೋಗ್ಬೇಕಲ್ಲ, ಯಾರೂ ಬರಲ್ಲ ಯಾರು ಯಾಕೋ. ಡೈಲಿ 1 ತಾಸು ವಾಚವರ್ ಆಗಬೇಕು. ಆಗೋತು
ಬ್ಯಾಂಗಲ ಬಂಗಾರಿ ಬ್ಯಾಂಗಲ ಬಂಗಾರಿ.
ಆಗೋದಿಲ್ಲಪ್ಪ ನಮಗೆ ಲೈವ್ ಮಾಡ್ತಾ ಟೈಮಿಂಗ್ ಚೇಂಜ್ ಮಾಡ್ತೀವಿ ಲೈವ್ ಇದು.